ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಅಂಡ್ ಡ್ರೈವ್ಸ್ಪಾರ್ಕ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಅಲ್ಟ್ರಾವೈಲೆಟ್ ಶಾಕ್ ವೇವ್ ಅನ್ನೋ ಒಂದು ಬೈಕ್ನ, ಒಂದು ಎಲೆಕ್ಟ್ರಿಕ್ ಬೈಕ್ನ ಲಾಂಚ್ ಮಾಡಿತ್ತು ಲಾಸ್ಟ್ ವೀಕ್. ನಾವು ಕೂಡ ಅದಕ್ಕೆ ಹೋಗಿದ್ವಿ. ಅಲ್ಲಿರುವಂತಹ ಕಂಪ್ಲೀಟ್ ಆದ ರೀತಿಯಲ್ಲಿ ಅದನ್ನು ನಾವು ಏನ್ ಹೇಳಿ ಒಂದು ವಾಕ್ ಅರೌಂಡ್ ವಿಡಿಯೋ ಕೂಡ ಮಾಡಿದ್ವಿ. ಸೊ ಫಸ್ಟ್ ಟೈಮ್ ಅವ್ರು ಅದನ್ನ ಲಾಂಚ್ ಮಾಡಿದಾಗ ಅಂತೂ ಅದರೊಂದು ಲುಕ್ಕಿಗೆ ಎಲ್ಲರೂ ಕೂಡ ಫಿದಾದ್ರು ಅಂತ ಹೇಳ್ಬೋದು. ಯಾಕಂದ್ರೆ ಆ ಕ್ರೌಡಲ್ಲಿ ಅಷ್ಟು ರೀತಿಯಲ್ಲಿ ಆ ಒಂದು ಸೌಂಡ್ ಬರ್ತಾ ಇತ್ತು ಆ ಒಂದು ಬೈಕ್ನ ನೋಡಿದ ಕೂಡಲೇ. ಸೊ ಅವರು ಈ ಒಂದು ಬೈಕ್ ಬಗ್ಗೆ ಹೇಳಿದ್ದೇನೆಂದ್ರೆ, ಈ ಒಂದು ಬೈಕ್ ನಮಗೆ ಆ ಒಂದು ಏನ್ ಹೇಳಿ ಟೂ ಸ್ಟ್ರೋಕ್ ಟೈಮಲ್ಲೆಲ್ಲ ನಾವು ಓಡಿಸಿದಂಥ ಫೀಲ್ ಏನಿದೆ ಆ ಫೀಲನ್ನು ಕೊಡೋದಕ್ಕೆ ಈ ಒಂದು ಬೈಕ್ನ ತಂದಿದ್ದಾರೆ ಅಂತ. ಸೊ ಟೂ ಸ್ಟ್ರೋಕ್ನ ಅವರು ಇದರಲ್ಲಿ ಟ್ಯಾಗ್ ಲೈನ್ ಮಾಡಿರೋದೇನೆಂದ್ರೆ ಟೂ ಸ್ಟ್ರೋಕ್ ಅಂತ. ಟೂ ಸ್ಟ್ರೋಕ್ ಅನ್ನೋಂಥ ಒಂದು ಟ್ಯಾಗ್ ಲೈನ್ ನಮಗೆ ಶಾಕ್ ವೇವ್ ಸಿಗ್ತಾ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಶಾಕ್ ವೇವ್ನ ಟಾಪ್ 5 ಫೀಚರ್ಸ್ ಯಾವುದು ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಇದೊಂದು ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ನಮಗೆ ಪಕ್ಕ ಒಂದು ಆಫ್ ರೋಡಿಗೆ ಸ್ಟಂಟ್ ಎಲ್ಲ ಮಾಡಕ್ಕೆ ಬೇಕಾಗಿರುವಂತಹ ಒಂದು ಡಿಸೈನ್ ಎಲಿಮೆಂಟ್ನ ಇದು ಹೊಂದಿದೆ ಅಂತ ಹೇಳ್ಬೋದು. ಸೊ ಒಬ್ರು ಆರಾಮಾಗಿ ಕೂರ್ಬೋದು. ಇವಾಗ ನಮಗೆ ಅವರು ಶೋಕೇಸ್ ಮಾಡಿರುವಂಥದ್ದು ಒಂದ್ ಸೀಟಿಂದು, ಬಟ್ ನಮಗೆ ಡ್ಯುಯಲ್ ಸೀಟ್ ಇರುವಂತಹ ಒಂದು ಆಪ್ಷನ್ ಕೂಡ ನಮಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಬಟ್ ಅದನ್ನ ಯಾವಾಗ ತರ್ತಾನೆ ಅಂತ ನೋಡ್ಬೇಕಾಗುತ್ತೆ. ಈ ಒಂದು ಸ್ಕೂಟರ್ ಕೂಡ ನಮಗೆ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲೇ ನಮಗೆ ಸಿಗ್ತಾ ಇರೋದು. ನೆಕ್ಸ್ಟ್ ಇಯರ್ನ ಕ್ವಾರ್ಟರ್ ಅಲ್ಲಿ, ಫಸ್ಟ್ ಕ್ವಾರ್ಟರ್ ಅಲ್ಲಿ ಸಿಗ್ತಾ ಇದೆ. ಅಲ್ಲಿಂದ ನಮಗೆ ಡೆಲಿವರಿ ಸ್ಟಾರ್ಟ್ ಆಗುತ್ತೆ. ನೀವು ಆಲ್ರೆಡಿ ಇವಾಗಲೇ ಬುಕಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಬೋದು. ಸೊ ಇದರಲ್ಲಿ ಇರುವಂತಹ ಪ್ರಮುಖವಾದ ಎರಡನೇ ಫೀಚರ್ ಯಾವುದು ಅಂದ್ರೆ ಇದರೊಂದು ಟಾರ್ಕ್ ಅಂತ ಹೇಳ್ಬೋದು. ನಮಗೆ ಇದು ರಿಯರ್ ಟೈರ್ ಅಲ್ಲಿ 505 NM ನ ಟಾರ್ಕ್ ಕೊಡ್ತಾ ಇದೆ. ಸೊ 505 NM ನ ಟಾರ್ಕ್ ಯಾಕೆ ಕೊಡ್ತಿದೆ ಅಂತ ಹೇಳಿದರೆ, ನಾನು ಆವಾಗಲೇ ಹೇಳ್ತೀನಿ, ಇದೊಂದು ಆಫ್ ರೋಡ್ ಸ್ಟಂಟಿಗೆ ಆಗಿರುವಂತಹ ಒಂದು ಬೈಕ್. ನಿಮಗೆ ಸ್ಟಂಟ್ ಮಾಡೋದಕ್ಕೆ, ವೀಲಿ ಮಾಡೋದಕ್ಕೆ, ಸ್ಲೈಡ್ ಮಾಡೋದಕ್ಕೆಲ್ಲ ಇದು ತುಂಬಾನೇ ಹೆಲ್ಪ್ ಆಗುತ್ತೆ ಈ ಒಂದು 505 NM ನ ಟಾರ್ಕ್ ಅಂತ ಹೇಳೋದು. ಈ ಒಂದು ಸ್ಕೂಟರ್ನ ಎರಡನೇ ವಿಷಯ ಯಾವುದು ಅಂದ್ರೆ ಇದೊಂದು ಟಾಪ್ ಸ್ಪೀಡ್ ಅಂತ ಹೇಳ್ಬೋದು. ಈ ಒಂದು ಸ್ಕೂಟರ್ ನಮಗೆ 120 ಕಿಲೋಮೀಟರ್ನ ಒಂದು ಟಾಪ್ ಸ್ಪೀಡ್ ಸಿಗ್ತಾ ಇದೆ. ನಾನು ಅವಾಗಲೇ ಒಂದು ವಿಡಿಯೋದಲ್ಲಿ ಹೇಳಿದೆ, ಟೆಸರಾಕ್ಟ್ ಅಲ್ಲೂ ಕೂಡ ಇವರು ಅವತ್ತೇ ಲಾಂಚ್ ಮಾಡಿದಂತ ಒಂದು ಸ್ಕೂಟರ್ ಟೆಸರಾಕ್ಟ್ ಅನ್ನೋಂಥದ್ದು, ಅದರಲ್ಲೂ ಕೂಡ 120 ಕಿಲೋಮೀಟರ್ನ ಟಾಪ್ ಸ್ಪೀಡ್ ಕೊಡ್ತಾ ಇದೆ. ಅಂಡ್ ಈ ಒಂದು ಬೈಕಿಗೆ ಲೈಟ್ ವೇಟ್ ಆಗಿರುವಂಥದ್ದು ಬೈಕ್ ಇದು. ಅಂಡ್ ಈ ಒಂದು ಬೈಕಿಗೆ 120 ಕಿಲೋಮೀಟರ್ನ ಟಾಪ್ ಸ್ಪೀಡ್ ತುಂಬಾನೇ ಒಳ್ಳೆ ವಿಷಯ. ಇದರ ಆಕ್ಸಲರೇಷನ್ ಬಗ್ಗೆ ಮಾತಾಡಬೇಕು. 0 to 60 ಇದು ಬರೀ 2.9 ಸೆಕೆಂಡ್ ಅಲ್ಲಿ ರೀಚ್ ಆಗುತ್ತೆ. ಅದನ್ನ ನಾವು ಗಮನಿಸಬೇಕು. ಯಾಕಂದ್ರೆ ಅಲ್ಟ್ರಾವೈಲೆಟ್ ಏನೇ ಮಾಡಿದ್ರು ಕೂಡ 0 to 60 acceleration ಏನಿದೆ ಅವ್ರು ಅದನ್ನ 3 ಸೆಕೆಂಡ್ಗಿಂತ ಮೇಲೆ ಅವ್ರು ತರಲ್ಲ. ಸೊ ಎಲ್ಲಾನು ಕೂಡ 2 ಪಾಯಿಂಟ್ ಅಂಡರ್ ನಮಗೆ 3 ಸೆಕೆಂಡ್ಸ್ ಅಲ್ಲೇ ಇರುತ್ತೆ. ಸೊ ಈ ಒಂದು ಸ್ಕೂಟರ್ 2.9 ಸೆಕೆಂಡ್ಸ್ ಅಲ್ಲಿ ನಮಗೆ 0 to 60 reach ಆಗುತ್ತೆ. ಇನ್ನು ಇದರೊಂದು ಪವರ್ಸ್ ಬಗ್ಗೆ ಮಾತಾಡೋಣ, ಪವರ್ ಫಿಗರ್ಸ್ ಬಗ್ಗೆ ಮಾತಾಡೋಣ. ನಾನು ಅವಾಗಲೇ ಹೇಳಿದ್ದೀನಿ, ಇದರ ನ್ಯೂಟನ್ ಮೀಟರ್ ಟಾರ್ಕ್ ಬಗ್ಗೆ ಅಥವಾ ಟಾರ್ಕ್ ಬಗ್ಗೆ ಮಾತಾಡಿದರೆ 505 NM ನ ಟಾರ್ಕ್ ಕೊಡುತ್ತೆ. ಅದೇ ರೀತಿ ಇದರ BHP ಬಗ್ಗೆ ಮಾತಾಡೋದಾದ್ರೆ 14.5 BHP ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. 14.5 BHP power ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಹಾಗಾಗಿ ಬೇಕಾದ ಸ್ಟಂಟ್ ಆಗಿರ್ಬೋದು ಅಥವಾ ನಮಗೆ ಸ್ಲೈಡ್ಸ್ ಆಗಿರ್ಬೋದು, ಅದೆಲ್ಲ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಕೊನೆಯದಾಗಿ ಇದರ ಪ್ರೈಸ್ ಬಗ್ಗೆ ಮಾತಾಡೋಣ. ಈ ಒಂದು ಬೈಕ್ ನಮಗೆ ಎಕ್ಸ್ ಶೋರೂಮ್ ಅಲ್ಲಿ 1.75 ಲ್ಯಾಕ್ಸ್ ಸ್ಟಾರ್ಟ್ ಆಗುತ್ತೆ. ಬಟ್ ಫಸ್ಟ್ 1000 ಬೈಕ್ ಏನಿದೆ, ಮೊದಲ 1000 ಬೈಕ್ ಏನು ಬುಕ್ ಮಾಡ್ತಾರಲ್ಲ ಅವ್ರಿಗೆ ಈ ಒಂದು ಬೈಕ್ ನಮಗೆ 1.49 ಲ್ಯಾಕ್ಸ್ ಸಿಗ್ತಾ ಇದೆ. ಅಂದ್ರೆ ಆಲ್ಮೋಸ್ಟ್ 1.5 ಲ್ಯಾಕ್ಸ್ ಸಿಗ್ತಾ ಇದೆ. 25,000 ಡಿಸ್ಕೌಂಟ್ ಸಿಗ್ತಾ ಇದೆ. ಸೊ ನಾನು ಅವಾಗಲೇ ಹೇಳಿದ್ದೀನಿ, ಈ ಒಂದು ಸ್ಕೂಟರ್ನ ಡೆಲಿವರಿ ನಮಗೆ ನೆಕ್ಸ್ಟ್ ಇಯರ್ನ ಫಸ್ಟ್ ಕ್ವಾರ್ಟರ್ ಸ್ಟಾರ್ಟ್ ಆಗುತ್ತೆ. ಒನ್ಸ್ ಇದು ಬರಕ್ ಸ್ಟಾರ್ಟ್ ಆಯಿತು ಅಂದ್ರೆ ಎಲ್ಲ ಕಡೆ ಇದನ್ನೇ ನಾವು ನೋಡ್ಬೋದು ಅನ್ನೋದು ನಮ್ಮ ಒಂದು ನಂಬಿಕೆ. ನಿಮಗೆ ಈ ಒಂದು ಬೈಕಲ್ಲಿ ಯಾವ ಫೀಚರ್ ತುಂಬಾ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಮೊದಲು ಮತ್ತೆ ಸಿಗ್ತೀನಿ. It's me Abhishek Mohandas signing off.